Village accountant question paper general knowledge question ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ. ಒಂದನೆಯ ಪ್ರಶ್ನೆ, ಹಂಪಿ ದಕ್ಷಿಣ ಭಾರತದ ಯಾವ ಸಾಮ್ರಾಜ್ಯದ ಅವಶೇಷಗಳು? ಒಂದನೇ ಆಪ್ಷನ್ ಪಲ್ಲವ, ಎರಡನೇ ಆಪ್ಷನ್ ರಾಷ್ಟ್ರಕೂಟ, ಮೂರನೇ ಆಪ್ಷನ್ ಕಾಕತೀಯ, ನಾಲ್ಕನೇ ಆಪ್ಷನ್ ವಿಜಯನಗರ. ಸರಿ ಉತ್ತರ ನಾಲ್ಕು, ವಿಜಯನಗರ. ಎರಡನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದಲ್ಲಿ ಜಿಲ್ಲೆಯನ್ನು ವಿಸ್ತರಿಸಲು ಈ ಕೆಳಗಿನ ಯಾವ ಪದಗಳನ್ನು ಬಳಸಲಾಗುತ್ತದೆ? ಒಂದನೇ ಆಪ್ಷನ್ ಮಂಡಲಂ, ಎರಡನೇ ಆಪ್ಷನ್ ನಾಡು, ಮೂರನೇ ಆಪ್ಷನ್ ಸ್ಥಳಗಳು, ನಾಲ್ಕನೇ ಆಪ್ಷನ್ ಪರಗಣ. ಸರಿ ಉತ್ತರ ಎರಡು, ನಾಡು. ಮೂರನೆಯ ಪ್ರಶ್ನೆ, ಶೇರ್ ಖಾನ್ ಅವರು ಡ್ಯಾಶ್ನಲ್ಲಿ ಚೌಸಾದಲ್ಲಿ ಹುಮಾಯೂನ್ ಅವರನ್ನು ಸೋಲಿಸಿದರು. ಒಂದನೇ ಆಪ್ಷನ್ ಹದಿನೈದು ನೂರ ಮೂವತ್ತೊಂಬತ್ತು, ಎರಡನೇ ಆಪ್ಷನ್ ಹದಿನೈದು ನೂರ ಮೂವತ್ತೇಳು, ಮೂರನೇ ಆಪ್ಷನ್ ಹದಿನೈದು ನೂರ ನಲವತ್ತೊಂದು, ನಾಲ್ಕನೇ ಆಪ್ಷನ್ ಹದಿನೈದು ನೂರ ನಲವತ್ತೈದು. ಸರಿ ಉತ್ತರ ಒಂದು, ಹದಿನೈದು ನೂರ ಮೂವತ್ತೊಂಬತ್ತು. ನಾಲ್ಕನೆಯ ಪ್ರಶ್ನೆ, ಫತೇಪುರ್ ಸಿಕ್ರಿ ನಗರವನ್ನು ಡ್ಯಾಶ್ ನಿರ್ಮಿಸಿದರು. ಒಂದನೇ ಆಪ್ಷನ್ ಅಕ್ಬರ್, ಎರಡನೇ ಆಪ್ಷನ್ ಔರಂಗಜೇಬ್, ಮೂರನೇ ಆಪ್ಷನ್ ಶಹಜಾನ್, ನಾಲ್ಕನೇ ಆಪ್ಷನ್ ಜಹಾಂಗೀರ್. ಸರಿ ಉತ್ತರ ಒಂದು, ಅಕ್ಬರ್. ಐದನೆಯ ಪ್ರಶ್ನೆ, ಅಕ್ಬರ್ ಅವರ ನಂತರ ಭಾರತದಲ್ಲಿ ಮೊಘಲ್ ರಾಜವಂಶ ಸಿಂಹಾಸನವನ್ನು ಕೆಳಗಿನವರಲ್ಲಿ ಯಾರು ಏರಿದರು? ಒಂದನೇ ಆಪ್ಷನ್ ಶಹಜಾನ್, ಎರಡನೇ ಆಪ್ಷನ್ ಶೇರ್ಷಾ ಸೂರಿ, ಮೂರನೇ ಆಪ್ಷನ್ ಔರಂಗಜೇಬ್, ನಾಲ್ಕನೇ ಆಪ್ಷನ್ ಜಹಾಂಗೀರ್. ಸರಿ ಉತ್ತರ ನಾಲ್ಕು, ಜಹಾಂಗೀರ್. ಆರನೆಯ ಪ್ರಶ್ನೆ, ಭಾರತದ ಕೊನೆಯ ಪ್ರಬಲ ಮೊಘಲ್ ದೊರೆ ಎಂದು ಪರಿಗಣಿಸಲ್ಪಡುವವರು ಯಾರು? ಒಂದನೇ ಆಪ್ಷನ್ ಅಕ್ಬರ್, ಎರಡನೇ ಆಪ್ಷನ್ ಔರಂಗಜೇಬ್, ಮೂರನೇ ಆಪ್ಷನ್ ಒಂದನೇ ಅಕ್ಬರ್, ನಾಲ್ಕನೇ ಆಪ್ಷನ್ ಶಹಜಾನ್. ಸರಿ ಉತ್ತರ ಎರಡು, ಔರಂಗಜೇಬ್. ಏಳನೆಯ ಪ್ರಶ್ನೆ, ಕೇರಳವನ್ನು ತಮಿಳುನಾಡಿನೊಂದಿಗೆ ಸಂಪರ್ಕಿಸುವ ಪ್ರಮುಖ ಪಾಸ್ ಡ್ಯಾಶ್ ಆಗಿದೆ. ಒಂದನೇ ಆಪ್ಷನ್ ಅರಂಬೋಲಿ, ಎರಡನೇ ಆಪ್ಷನ್ ಪಾಲ್ಘಾಟ್, ಮೂರನೇ ಆಪ್ಷನ್ ಬೋರ್ಘಾಟ್, ನಾಲ್ಕನೇ ಆಪ್ಷನ್ ತಾಲ್ಘಾಟ್. ಸರಿ ಉತ್ತರ ಎರಡು, ಪಾಲ್ಘಾಟ್. ಎಂಟನೆಯ ಪ್ರಶ್ನೆ, ಡ್ಯಾಶ್ ದೆಹಲಿಯ ನಗರವನ್ನು ಸ್ಥಾಪಿಸಿದವರು ಮತ್ತು ಅದಕ್ಕೆ ಇಂದ್ರಪ್ರಸ್ಥ ಎಂದು ಹೆಸರಿಸಿದರು. ಒಂದನೇ ಆಪ್ಷನ್ ಪಾಂಡವರು, ಎರಡನೇ ಆಪ್ಷನ್ ಪೋರ್ಚುಗೀಸ್, ಮೂರನೇ ಆಪ್ಷನ್ ಕೌರವ, ನಾಲ್ಕನೇ ಆಪ್ಷನ್ ಮೊಘಲರು. ಸರಿ ಉತ್ತರ ಒಂದು, ಪಾಂಡವರು. ಒಂಬತ್ತನೇ ಪ್ರಶ್ನೆ, ವಿಶ್ವ ಓಜೋನ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಜೂನ್ ಐದು, ಎರಡನೇ ಆಪ್ಷನ್ ಹದಿನಾರು ಸೆಪ್ಟೆಂಬರ್, ಮೂರನೇ ಆಪ್ಷನ್ ಇಪ್ಪತ್ತೆರಡು ಮೇ, ನಾಲ್ಕನೇ ಆಪ್ಷನ್ ಇಪ್ಪತ್ತೈದು ಡಿಸೆಂಬರ್. ಸರಿ ಉತ್ತರ ಎರಡು, ಹದಿನಾರು ಸೆಪ್ಟೆಂಬರ್. ಹತ್ತನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮೋನಾಜೈಟ್ ಸಂಪನ್ಮೂಲ ಹೊಂದಿರುವ ರಾಜ್ಯ ಯಾವುದು? ಒಂದನೇ ಆಪ್ಷನ್ ಆಂಧ್ರ ಪ್ರದೇಶ್, ಎರಡನೇ ಆಪ್ಷನ್ ಕೇರಳ, ಮೂರನೇ ಆಪ್ಷನ್ ತಮಿಳುನಾಡು, ನಾಲ್ಕನೇ ಆಪ್ಷನ್ ಒಡಿಶಾ. ಸರಿ ಉತ್ತರ ಎರಡು, ಕೇರಳ. ಹನ್ನೊಂದನೇ ಪ್ರಶ್ನೆ, ದಚಿಗಾಮ್ ರಾಷ್ಟ್ರೀಯ ಉದ್ಯಾನವನವು ಈ ಕೆಳಗಿನ ಯಾವ ರಾಜ್ಯಗಳು ಕೇಂದ್ರಾಡಳಿತ ಪ್ರದೇಶಗಳಲ್ಲಿದೆ? ಒಂದನೇ ಆಪ್ಷನ್ ಗುಜರಾತ್, ಎರಡನೇ ಆಪ್ಷನ್ ಕರ್ನಾಟಕ, ಮೂರನೇ ಆಪ್ಷನ್ ಜಮ್ಮು ಮತ್ತು ಕಾಶ್ಮೀರ್, ನಾಲ್ಕನೇ ಆಪ್ಷನ್ ಕೇರಳ. ಸರಿ ಉತ್ತರ ಮೂರು, ಜಮ್ಮು ಮತ್ತು ಕಾಶ್ಮೀರ್.
ಹನ್ನೊಂದನೇ ಪ್ರಶ್ನೆ, ಕೆಳಗಿನ ಯಾವ ವಿಧಿಗಳು ಭಾರತೀಯ ಸಂವಿಧಾನದಲ್ಲಿ ರಾಜ್ಯ ನೀತಿ ನಿರ್ದೇಶನ ತತ್ವಗಳ ಅಡಿಯಲ್ಲಿ ಸಾರ್ವಜನಿಕ ಆರೋಗ್ಯದ ಸುಧಾರಣೆ ವ್ಯವಹರಿಸುತ್ತದೆ? ಒಂದನೇ ಆಪ್ಷನ್ ವಿಧಿ ನಲವತ್ತು, ಎರಡನೇ ಆಪ್ಷನ್ ವಿಧಿ ನಲವತ್ತ್ಮೂರು, ಮೂರನೇ ಆಪ್ಷನ್ ವಿಧಿ ನಲವತ್ತೇಳು, ನಾಲ್ಕನೇ ಆಪ್ಷನ್ ವಿಧಿ ನಲವತ್ತೊಂಬತ್ತು. ಸರಿ ಉತ್ತರ ಮೂರು, ವಿಧಿ ನಲವತ್ತೇಳು. ಹದಿಮೂರನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಭಾರತದಲ್ಲಿ ಎಷ್ಟು ಬ್ಯಾಂಕುಗಳು ರಾಷ್ಟ್ರೀಕರಣಗೊಳಿಸಲಾಯಿತು? ಒಂದನೇ ಆಪ್ಷನ್ ನಾಲ್ಕು, ಎರಡನೇ ಆಪ್ಷನ್ ಆರು, ಮೂರನೇ ಆಪ್ಷನ್ ಹದಿನಾಲ್ಕು, ನಾಲ್ಕನೇ ಆಪ್ಷನ್ ಇಪ್ಪತ್ತು. ಸರಿ ಉತ್ತರ ಎರಡು, ಆರು. ಹದಿನಾಲ್ಕನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಎಷ್ಟು ಭಾಷೆಗಳಲ್ಲಿ ನೀಡಲಾಯಿತು? ಒಂದನೇ ಆಪ್ಷನ್ ಇಪ್ಪತ್ತು, ಎರಡನೇ ಆಪ್ಷನ್ ಇಪ್ಪತ್ತೆರಡು, ಮೂರನೇ ಆಪ್ಷನ್ ಇಪ್ಪತ್ನಾಲ್ಕು, ನಾಲ್ಕನೇ ಆಪ್ಷನ್ ಎಂಟು. ಸರಿ ಉತ್ತರ ಮೂರು, ಇಪ್ಪತ್ನಾಲ್ಕು. ಹದಿನೈದನೇ ಪ್ರಶ್ನೆ, ಬಾಲ್ಯ ವಿವಾಹದ ಕಾಯ್ದೆ ಎರಡ್ ಸಾವಿರದ ಆರರ ಪ್ರಕಾರ ಮಹಿಳೆಯರಲ್ಲಿ ಹೆಣ್ಣು ಮಗು ಎಂದರೆ ಡ್ಯಾಶ್ ವರ್ಷವನ್ನು ಪೂರ್ಣಗೊಳಿಸಿದ ವ್ಯಕ್ತಿ. ಒಂದನೇ ಆಪ್ಷನ್ ಹದಿನೆಂಟು, ಎರಡನೇ ಆಪ್ಷನ್ ಹತ್ತೊಂಬತ್ತು, ಮೂರನೇ ಆಪ್ಷನ್ ಇಪ್ಪತ್ತು, ನಾಲ್ಕನೇ ಆಪ್ಷನ್ ಇಪ್ಪತ್ತೊಂದು. ಸರಿ ಉತ್ತರ ಒಂದು, ಹದಿನೆಂಟು.